ಏನೆಂದರಿ ತಾತ? ಯುದ್ಧವೇ ಯುದ್ಧ, ನಾನು ಅದಕ್ಕಾಗಿ ಸದಾ ಸಿದ್ಧ. ಸಾಟಿರುವರೆ ಏನ್ ನನಗೆ ಸರಿ ಸಾಟಿರುವರೆ ಪೇಳ್, ಸಾಟಿರುವರೆ ಏನ್ ನನಗೆ ಸರಿ ಸಾಟಿರುವರೆ ಪೇಳ್. ಕೊರುಕುಲ ಸೇಮ್ ಆಸನದೇ ಛಲವ ಬಿಡದೆ ಶೌರ್ಯದ ಏಕೈಕ ದೊರೆ ಎನಿಸಿ ಬಾಳುತ್ತೆ. ಕುರುಕುಲ ಸೇಮ್ ಆಸನದೇ ಛಲವ ಬಿಡದೆ ಶೌರ್ಯದ ಏಕೈಕ ದೊರೆ ಎನಿಸಿ ಬಾಳುತ್ತೆ. ಸಾಟಿರುವರೆ ಏನ್ ನನಗೆ ಸರಿ ಸಾಟಿರುವರೆ ಪೇಳ್. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ನೊದಿಸದೆ ಬಿಡುವ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ನೊದಿಸದೆ ಬಿಡು. ಈ ಮಾವ ಶಕುನಿ ಸಲಹೆ ನೀಡದಿರುವನೆ, ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ. ಈ ಮಾವ ಶಕುನಿ ಸಲಹೆ ನೀಡದಿರುವನೆ, ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜ ದುಶಾಸನ ಅವರನ್ನು ವಧಿಸದಿರುವನೆ. ಆ? ಸಹೋದರ, ಅನುಜ ದುಶಾಸನ ಅವರನ್ನು ವಧಿಸದಿರುವನೆ. ಆ? ಈಗಿರುವಲ್ಲಿ ಸಾಟಿ ಇರುವರೆ ಏನ್ ನನಗೆ ಸರಿ ಸಾಟಿ ಇರುವರೆ ಪೇಳ್, ಸಾಟಿ ಇರುವರೆ ಏನ್ ನನಗೆ ಸರಿ ಸಾಟಿ ಇರುವರೆ ಪೇಳ್. ಕುರುಕುಲ ಸೇಮ್ ಆಸನದೇ ಛಲವ ಬಿಡದೆ ಶೌರ್ಯದ ಏಕೈಕ ದೊರೆ ಎನಿಸಿ ಬಾಳು. ಕುರುಕುಲ ಸೇಮ್ ಆಸನದೇ ಛಲವ ಬಿಡದೆ ಶೌರ್ಯದ ಏಕೈಕ ದೊರೆ ಎನಿಸಿ ಬಾಳುತ್ತೆ. ಸಾಟಿ ಇರುವರೆ ಏನ್ ನನಗೆ ಸರಿ ಸಾಟಿ ಇರುವರೆ ಪೇ, ಸಾಟಿ ಇರುವರೆ ಪೇ, <laughs> ಸರಿ ಸಾಟಿ ಇರುವರ ಪೇ.